ಎರಡು ನಿಮಿಷ ಸಮಯ ಮಾಡಿಕೊಂಡು ದಯವಿಟ್ಟು ಓದಿ. ಒಂದು, ಈರುಳ್ಳಿಯ ರಸವನ್ನು ಕೂದಲಿಗೆ ಹಚ್ಚುವುದರಿಂದ ಕೂದಲು ಉದ್ದ ಮತ್ತು ಸ್ಟ್ರಾಂಗ್ ಆಗುವುದು. ಎರಡು, ನಿಂಬು ರಸವನ್ನು ಮತ್ತು ತುಪ್ಪವನ್ನು ಚೆನ್ನಾಗಿ ಉಪಯೋಗಿಸುವುದರಿಂದ ನೆನಪಿನ ಶಕ್ತಿ ಹೆಚ್ಚಾಗುವುದು. ಮೂರು, ಕಾಲಿನಲ್ಲಿ ತುಂಬ ನೋವು ಇದ್ದರೆ ಕಾಲಿನ ಬೆರಳಿಗೆ ಸಾಸಿವೆ ಎಣ್ಣೆಯನ್ನು ಹಚ್ಚುವುದರಿಂದ ನೋವು ಮಾಯವಾಗುವುದು. ನಾಲ್ಕು, ರಾತ್ರಿ ಮಲಗುವ ಮೊದಲು ಒಣದ್ರಾಕ್ಷಿಯನ್ನು ತಿನ್ನುವುದರಿಂದ ಕಣ್ಣಿನ ದೃಷ್ಟಿ ಚುರುಕಾಗುವುದು. ಐದು, ಬೆಳಗ್ಗೆ ತಿಂಡಿಯ ಜೊತೆಗೆ ಯಾಲಕ್ಕಿ ತೆಗೆದುಕೊಳ್ಳುವುದರಿಂದ ಉಸಿರಾಟ ಸರಾಗವಾಗಿ ಆಗುವುದು. ಆರು, ಮೂಲಂಗಿಯ ರಸ ತೆಗೆದುಕೊಳ್ಳುವುದರಿಂದ ಪಿತ್ತ ಕಡಿಮೆಯಾಗುವುದು. ಏಳು, ಪ್ರತಿದಿನ ಬೆಳಗ್ಗೆ ಟೊಮೆಟೊ ತಿನ್ನುವುದರಿಂದ ಕೂದಲು ಬೆಳ್ಳಗಾಗುವುದಿಲ್ಲ. ಎಂಟು, ಹೆಚ್ಚಾಗಿ ಹಸಿಮೆಣಸು ತಿನ್ನುವುದರಿಂದ ಆಯುಷ್ಯ ಕಡಿಮೆಯಾಗುವುದು. ಒಂಬತ್ತು, ನಿಂಬು ನೀರು ಕುಡಿಯುವುದರಿಂದ ಉಸಿರಿನ ವಾಸನೆ ಹೋಗುವುದು. ಹತ್ತು, ರಾತ್ರಿ ಸಮಯದಲ್ಲಿ ಅನ್ನ ಹೆಚ್ಚು ಊಟ ಮಾಡಿದಲ್ಲಿ ಕೊಬ್ಬು ಹೆಚ್ಚಾಗುವುದು, ದಪ್ಪ ಆಗುವಿರಿ. ಹನ್ನೊಂದು, ಬಿಳಿ ಉಪ್ಪನ್ನು ಹೆಚ್ಚು ಉಪಯೋಗಿಸುವುದರಿಂದ ಹೃದಯ ದುರ್ಬಲವಾಗುವುದು. ಹನ್ನೆರಡು, ಬೆಳಗ್ಗೆ ಎದ್ದ ತಕ್ಷಣ ಹಸಿರು ಬಣ್ಣದ ವಸ್ತು ನೋಡುವುದರಿಂದ ಕಣ್ಣಿನ ದೃಷ್ಟಿ ಚೆನ್ನಾಗಿ ಆಗುವುದು. ಹದಿಮೂರು, ಮಕ್ಕಳಿಗೆ ಹಲ್ಲು ಬಿದ್ದಾಗ ಆ ಜಾಗಕ್ಕೆ ಟೊಮೆಟೊ ರಸ ಹಚ್ಚಿದರೆ ಬೇಗ ಹಲ್ಲು ಬರುವುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.